ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಯುಗಾದಿ ಹಬ್ಬದ ಒಂದು ಶುಭ ಸಮಯವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಅಂದರೆ ಒಂದು ಕಳಸ ಘಟಸ್ಥಾಪನೆ ಆಗಿರ್ಬೋದು, ಅಥವಾ ಒಂದು ಪೂಜೆ ಮಾಡುವ ಸಮಯದ ಜೊತೆಯಲ್ಲಿ ಹೊಸದಾಗಿ ತುಂಬ ಜನ ವ್ಯಾಪಾರ ಮಾಡುವವರು ಅಂತಿರ್ತೀರಿ. ಅಂದರೆ ಹೊಸದಾಗಿ ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಿ, ಹೊಸ ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡಿರ್ತೀರಿ, ಹೊಸದಾಗಿ ಒಂದು ವೆಹಿಕಲ್ಸ್ನ ತೆಗೆದುಕೋಬೇಕು ಅಂದ್ಕೊಂಡಿರ್ತೀರಿ. ಇವಕ್ಕೆಲ್ಲನೂ ಒಂದೊಂದು ಶುಭ ಮುಹೂರ್ತಗಳಿರುತ್ತೆ. ಆ ಒಂದು ಶುಭ ಮುಹೂರ್ತದಲ್ಲಿ ನೀವು ತೆಗೆದುಕೊಳ್ಳೋದ್ರಿಂದ ನಿಮಗೆ ದುಪ್ಪಟ್ಟು ಫಲ ಸಿಗ್ತಾ ಹೋಗುತ್ತದೆ. ಆ ಒಂದು ಶುಭ ಫಲಗಳು ಯಾವ ರೀತಿ ಇದೆ ಅಂತ ನಾವು ಈಗ ತಿಳಿದುಕೊಳ್ಳೋಣಂತೆ. ಅದಕ್ಕೂ ಮುಂಚೆ ನನ್ನ ಮತ್ತು ನನ್ನ ಕುಟುಂಬದ ಕಡೆಯಿಂದ ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಪ್ರತಿಯೊಬ್ಬರಿಗೂ ಕೂಡ ಸುಖ ಸಮೃದ್ಧಿ, ನೀವೇನೆಲ್ಲ ಅಂದ್ಕೊಂಡಿರ್ತೀರಿ ಎಲ್ಲವನ್ನೂ ಅಮ್ಮನವ್ರು ಕೊಡಲಿ ಅಂತೇಳಿ ನಾನು ಕೂಡ ಅಮ್ಮನವ್ರ ಹತ್ರ ಕೇಳ್ಕೊಳ್ತೇನೆ. ಸೊ ಇವತ್ತಿನ ಒಂದು ವಿಡಿಯೋನ ಪ್ರಾರಂಭ ಮಾಡೋಣಂತೆ. ನೋಡಿ, ಯುಗಾದಿ ಹಬ್ಬದ ಶುಭ ಸಮಯ ಅಂತ ಬಂದಾಗ ನಾವೊಂದು ಮೊದಲು ಬ್ರಾಹ್ಮಿ ಮುಹೂರ್ತ. ಈ ಒಂದು ಮುಹೂರ್ತದಲ್ಲಿ ನಾವು ಮುಹೂರ್ತವನ್ನು ನೋಡೋ ಹಾಗೆ ಇಲ್ಲ. ಯಾಕೆ ಅಂತಂದ್ರೆ ಈ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವುದೇ ಒಂದು ಪೂಜೆ ಮಾಡಿದ್ರು ಕೂಡ ಅದು ನಮಗೆ ದುಪ್ಪಟ್ಟು ಫಲ ಸಿಗ್ತಾ ಹೋಗುತ್ತದೆ. ಪೂಜೆ ಆಗಿರ್ಬೋದು, ನೀವೇನೇ ಒಂದು ತೆಗೆದುಕೊಳ್ಳೋದಾಗಿರ್ಬೋದು, ಎಲ್ಲವೂ ಕೂಡ ಈ ಬ್ರಾಹ್ಮಿ ಮುಹೂರ್ತ ಅಂದ್ರೆ ಹೊಸದಾಗಿ ಮಂತ್ರ ಕಲಿಯುವಂಥದ್ದಾಗಿರ್ಬೋದು, ಎಲ್ಲವೂ ಕೂಡ ತುಂಬಾ ಶುಭ ಸಮಯ ಕೊಡುವಂಥದ್ದು. ಯಾವ ರೀತಿ ಅಂತಂದ್ರೆ ಬ್ರಾಹ್ಮಿ ಮುಹೂರ್ತ ಅಂತ ಬಂದಾಗ ಬೆಳಗಿನ ಜಾವ 4:41 5:28 ಬ್ರಾಹ್ಮಿ ಮುಹೂರ್ತ ಇರುತ್ತದೆ. ಆ ಒಂದು ಮುಹೂರ್ತದಲ್ಲಿ ನೀವು ಒಂದು ಕಳಸವನ್ನು ಘಟಸ್ಥಾಪನೆ ಮಾಡ್ಕೊಳ್ಳೋದಾಗಿರ್ಬೋದು. ಅಂದ್ರೆ ಈಗ ಚೈತ್ರ ನವರಾತ್ರಿಯು ಇರೋದ್ರಿಂದ ನಮಗೆ ಯುಗಾದಿ ಹಬ್ಬ ಹೊಸದಾಗಿ ನಾವು ಪ್ರಾರಂಭ ಅಂದ್ರೆ ಹೊಸದಾಗಿ ನಾವು ಹಬ್ಬ ಮಾಡ್ತಾ ಇರೋದ್ರಿಂದ ಹೊಸದಾಗಿ ಕಳಸವನ್ನಿಟ್ಟು ನಾವು ಪೂಜೆ ಮಾಡ್ಕೋಬೇಕಾಗುತ್ತದೆ. ಸೊ ಹಾಗಾಗಿ ನಾವು ಕಳಸವನ್ನು ಪ್ರತಿಷ್ಠಾಪನೆ ಮಾಡುವಂಥ ಶುಭ ಸಮಯ ಅಂತ ಬಂದಾಗ ಈ ಬ್ರಾಹ್ಮಿ ಮುಹೂರ್ತ ತುಂಬಾ ಅಂದ್ರೆ ತುಂಬಾನೇ ಒಳ್ಳೆಯ ಸಮಯವಾಗಿರುತ್ತದೆ. ನೋಡಿ, ಬ್ರಾಹ್ಮಿ ಮುಹೂರ್ತದ ನಂತರದ ಮುಹೂರ್ತ ಅಂತ ಬಂದಾಗ ಬೆಳಗಿನ ಮುಹೂರ್ತ 6:15 7:32 ಶುಭ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಪೂಜೆ ಮಾಡ್ಕೊಳ್ಳೋದಾಗಿರ್ಬೋದು, ವ್ಯಾಪಾರ ಹೊಸದಾಗಿ ವ್ಯಾಪಾರ ಪ್ರಾರಂಭ ಮಾಡ್ಕೊಳ್ಳೋದಾಗಿರ್ಬೋದು, ಹೊಸ ಮನೆಗೆ ಹಾಲು ಉಗ್ಸೋಂಥದ್ದಾಗಿರ್ಬೋದು, ಇವೆಲ್ಲವನ್ನು ಕೂಡ ನೀವು ಈ ಒಂದು ಬೆಳಗಿನ ಮುಹೂರ್ತದಲ್ಲಿ, ಬ್ರಾಹ್ಮಿ ಮುಹೂರ್ತ ತಪ್ಪಿದ್ದಲ್ಲಿ ಬೆಳಗಿನ ಮುಹೂರ್ತದಲ್ಲಿ ಮಾಡ್ಕೋಬಹುದು. ಅದರ ನಂತರದಲ್ಲಿ ಬರುವಂಥ ಕಾಲ ಅಂತಂದ್ರೆ ನೋಡಿ, 9:20ರಿಂದ 10:52 ಯಮಗಂಡ ಕಾಲ ಇರುತ್ತೆ. ಈ ಒಂದು ಯಮಗಂಡ ಕಾಲದಲ್ಲಿ ನಾವು ಪೂಜೆನ ಮಾಡೋದಕ್ಕೆ ಬರೋದಿಲ್ಲ. ಮತ್ತೊಮ್ಮೆ ಸಮಯ ಹೇಳ್ತಾ ಇದ್ದೇನೆ, 9:20ರಿಂದ 10:52 ಇರುತ್ತೆ. ಆ ಒಂದು ಸಮಯದಲ್ಲಿ ಪೂಜೆ ಮಾಡೋದಕ್ಕೆ ಹೋಗಬೇಡಿ. ಆಮೇಲೆ ನೀವೇನೇ ತೆಗೆದುಕೋಬೇಕಂದ್ರೂ ಕೂಡ ಆ ಒಂದು ಸಮಯವನ್ನು ಬಿಟ್ಟು ನಂತರದಲ್ಲಿ ಬರುವಂಥ ಸಮಯ ಅಂದ್ರೆ ಅಮೃತ ಕಾಲ. ಇದು ಕೂಡ ತುಂಬಾನೇ ಒಳ್ಳೆಯದು. ಅಮೃತ ಕಾಲ ಅಂತ ಬಂದಾಗ ಬೆಳಿಗ್ಗೆ 10:59ರಿಂದ 12:04 ತುಂಬಾ ಶುಭ ಸಮಯವಿರುತ್ತದೆ. ಆ ಒಂದು ಅಮೃತ ಕಾಲದಲ್ಲಿಯೂ ಕೂಡ ನೀವು ಹೊಸದಾಗಿ ಕಳಸವನ್ನು ಇಟ್ಟು ನೀವು ಒಂದು ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ಬೋದು.
ನಂತರದ ಸಮಯ ಅಂತಂದರೆ ಅದ್ರ ನಂತರದ ಸಮಯ ಅಭಿಜಿನ್ ಮುಹೂರ್ತ. ಅಭಿಜಿನ್ ಮುಹೂರ್ತ ಅಂತ ಬಂದಾಗ ಅದು ಕೂಡ ತುಂಬ ಅಂದರೆ ತುಂಬಾ ಒಳ್ಳೆಯದು. ಮಧ್ಯಾಹ್ನ 12 ಗಂಟೆಗೆ ಪ್ರಾರಂಭವಾದರೆ 12:50ರವರೆಗೂ ನಮಗೆ ಅಭಿಜಿನ್ ಮುಹೂರ್ತವಿರುತ್ತೆ. ಈ ಒಂದು ಸಮಯದಲ್ಲಿ ನೀವು ಪೂಜೆನೂ ಮಾಡ್ಕೋಬೋದು. ನಾನು 4 ಸಮಯ ತಿಳಿಸ್ಕೊಟ್ಟಿದ್ದೇನೆ. ಬ್ರಾಹ್ಮಿ ಮುಹೂರ್ತ, ಮತ್ತು ಬೆಳಗಿನ ಮುಹೂರ್ತ, ಜೊತೆಲಿ ಅಮೃತ ಕಾಲ ಮತ್ತು ಅಭಿಜಿನ್ ಮುಹೂರ್ತ. ಈ 4 ಶುಭ ಸಮಯವನ್ನು ತಿಳಿಸ್ಕೊಟ್ಟಿದ್ದೇನೆ. ಈ 4 ಶುಭ ಸಮಯದಲ್ಲೂ ಕೂಡ ನೀವು ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ಬೋದು, ಚೈತ್ರ ನವರಾತ್ರಿ ಆಚರಣೆ ಮಾಡ್ಬೋದು, ಹೊಸದಾಗಿ ವ್ಯಾಪಾರ ಪ್ರಾರಂಭ ಮಾಡೋದ್ರೆ ಮಾಡ್ಕೋಬೋದು, ಹೊಸದಾಗಿ ಏನಾದ್ರು ತೆಗೆದುಕೋಬೇಕು ಅಂದ್ಕೊಂಡಿದ್ರೆ ತೆಗೆದುಕೋಬೋದು, ಆಮೇಲೆ ನೀವು ವೆಹಿಕಲ್ ತೆಗೆದುಕೋಬೇಕಾ ತೆಗೆದುಕೋಬೋದು, ಹೊಸ ಮನೆಗೆ ಹಾಲು ಉಕ್ಸುವಂಥ ಒಂದು ಹೋಗ್ಬೇಕು ಅಂತ ಅಂದ್ಕೊಂಡಿದ್ರೆ ಆ ಒಂದು ಪದ್ಧತಿಯನ್ನು ಕೂಡ ನೀವು ಮಾಡ್ಕೋಬೋದು. ಇಷ್ಟೆಲ್ಲ ನೀವು ಈ ಒಂದು ಮುಹೂರ್ತಗಳಲ್ಲಿ ಮಾಡಿಕೊಂಡರೆ ನಿಮಗೆ ತುಂಬಾ ಶುಭ ಫಲ ಸಿಗುವಂಥದ್ದು. ಅಂದರೆ ನೀವೇನು ಅನ್ಕೊಳ್ತೀರೋ ನಿಮ್ಗೆ ಅದು ಹೆಚ್ಚಿನ ಒಂದು ದುಪ್ಪಟ್ಟು ಫಲ ಸಿಗ್ತಾ ಹೋಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯುಗಾದಿ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳನ್ನು ಈಗಾಗಲೇ ನಾನು ತುಂಬ ವಿಡಿಯೋಗಳ ಮೂಲಕ ತಿಳಿಸ್ಕೊಟ್ಬಿಟ್ಟಿದ್ದೇನೆ. ಇದು ಶುಭ ಮುಹೂರ್ತ ತಿಳಿಸ್ಕೊಡಬೇಕಾಗಿತ್ತು, ಶುಭ ಮುಹೂರ್ತನೂ ಕೂಡ ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರೂ ಕೂಡ ಖುಷಿಯಾಗಿ ಯುಗಾದಿ ಹಬ್ಬವನ್ನು ಆಚರಣೆ ಮಾಡಿ ಹೊಸ ವರ್ಷ. ಆಮೇಲೆ ಇನ್ನೊಂದು ಮಾಹಿತಿ, ಒಂದು ಅಮಾವಾಸ್ಯೆ ದಿವಸ ರಾತ್ರಿ ಮಾಡ್ಕೊಳ್ಳೋವಂಥದ್ದು. ಅಂದರೆ ನಮಗೇನು ಮಂಗಳವಾರ ಯುಗಾದಿ ಹಬ್ಬ ಅಂತಂದರೆ ನಾವು ಸೋಮವಾರ ರಾತ್ರಿ ಮಾಡ್ಕೊಳ್ಳೋವಂಥದ್ದು ಧಾನ್ಯ ಲಕ್ಷ್ಮೀ ಪೂಜೆ, ಅದನ್ನು ಮಾತ್ರ ಮರಿಬೇಡಿ. ತುಂಬ ಅಂದರೆ ತುಂಬಾ ಒಳ್ಳೆ ರಿಸಲ್ಟ್ ಇದೆ. ಅದು ಏನು ನೀವು ಹೆಚ್ಚಿಗೆ ನೀವೇನು ಮತ್ತೊಮ್ಮೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಬೇಕು ಆ ಥರ ಏನೂ ಇರೋದಿಲ್ಲ. ಊಟ ಆದ ನಂತರದಲ್ಲಿ ಧಾನ್ಯಗಳನ್ನು ಒಂದು ಬೌಲಲ್ಲಿ ಹಾಕಿಟ್ಬಿಟ್ಟು ನೀವು ಒಂದು ದೀಪ ಹಚ್ಚಿಟ್ಟು ನಮಸ್ಕಾರ ಮಾಡ್ಕೊಂಡ್ರೆ ಅಷ್ಟೇ ಸಾಕು. ಅದ್ರ ಫಲ ಮಾತ್ರ ತುಂಬ ಅಂದರೆ ತುಂಬಾ ಫಲ ಸಿಗ್ತಾ ಹೋಗುತ್ತದೆ. ನಾನು ಇದನ್ನು 3 ವರ್ಷದಿಂದ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ, ಈ ವರ್ಷನೂ ತಿಳಿಸ್ಕೊಟ್ಟಿದ್ದೇನೆ. ಆ ವಿಡಿಯೋ ನೋಡಿ ತುಂಬ ಇಷ್ಟ ಆಗುತ್ತೆ ನಿಮಗೆ. ಸೊ ಹಾಗೆಯೇ ಹಬ್ಬವನ್ನು ಕೂಡ ನೀವು ಅಷ್ಟೇ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದು ಕೂಡ ಒಂದು ವಿಡಿಯೋ ಮೂಲಕ ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರೂ ಕೂಡ ಆಚರಣೆ ಮಾಡಿ. ಸೊ ಇವತ್ತಿನ ಒಂದು ವಿಡಿಯೋನ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.